ಪೆಪ್ಪೆ ಸಿನಿಮಾ ಸಪ್ಪೆ ಆಗಿರುತ್ತೆ. ಈ ಪೆಪ್ಪೆ ಸಿನಿಮಾನ ನಾವು ಯಾಕೆ ನೋಡಬೇಕು? ರಾಜ್ಕುಮಾರ್ ಮೊಮ್ಮಗ ಅಂತ ಸಿನಿಮಾ ನೋಡಬೇಕಾ, ಇಲ್ಲ ಪುನೀತ್ ರಾಜ್ಕುಮಾರ್ ಇವ್ರ ಚಿಕ್ಕಪ್ಪ ಅಂತ ಸಿನಿಮಾ ನೋಡಬೇಕಾ? ಪೆಪ್ಪೆ ಸಿನಿಮಾ ಸಪ್ಪೆ ಆಗಿರುತ್ತೆ ಅಂದ್ಕೊಂಡವ್ರಿಗೆಲ್ಲ ಈ ಪೆಪ್ಪೆ ಸಿನಿಮಾ ಸಪ್ಪೆ ಅಲ್ಲ ಅನ್ನೋದನ್ನ ಟ್ರೈಲರ್ ತೋರಿಸ್ಕೊಟ್ಟಿದೆ ಅಂದರೆ ಏನು ತಪ್ಪಾಗಲ್ಲ. ಈ ಪೆಪ್ಪೆ ಸಿನಿಮಾನ ನಾವು ಯಾಕೆ ನೋಡಬೇಕು? ರಾಜ್ಕುಮಾರ್ ಮೊಮ್ಮಗ ಅಂತ ಸಿನಿಮಾ ನೋಡಬೇಕಾ, ಇಲ್ಲ ಪುನೀತ್ ರಾಜ್ಕುಮಾರ್ ಇವ್ರ ಚಿಕ್ಕಪ್ಪ ಅಂತ ಸಿನಿಮಾ ನೋಡಬೇಕಾ? ಇದ್ಯಾವುದು ಅಲ್ಲ. ವಿನಯ್ ರಾಜ್ಕುಮಾರ್ ಗಂಡಸ್ತಿಕೆ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೋಸ್ಕರ ಈ ಸಿನಿಮಾ ನೋಡಬೇಕು. ಯಾಕೆ ಗೊತ್ತಾ? ಪೆಪ್ಪೆ ಅಂದರೆ ಕನ್ನಡದಲ್ಲಿ ಇನ್ನೊಂದು ಅರ್ಥ ಇದೆ, ಅದೇ ಗಂಡಸ್ತಿಕೆ ಅಂತ. ಈ ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ ಗಂಡಸ್ತಿಕೆ ಯಾವ ರೀತಿ ಇದೆ ಅಂತ ಫೈಟ್ ಸೀಕ್ವೆನ್ಸ್ ನೋಡಿದ್ರಲ್ಲ, ಇದು ವಿನಯ್ ರಾಜ್ಕುಮಾರ್ ಗಂಡಸ್ತಿಕೆ ಅಂದರೆ. ಪೆಪ್ಪೆ ಅಂದರೆ ಈ ಸಿನಿಮಾದ ಹೀರೋ ಹೆಸರು ಅಂತ ನಿಮಗೆಲ್ರಿಗೂ ಗೊತ್ತಿದೆ. ಈಗ ಪೆಪ್ಪೆ ಅಂದರೆ ಏನು ಅರ್ಥ ಅನ್ನೋದು ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇನ್ನು ನಾನು ಲೇಟ್ ಮಾಡದೆ ಈ ಸಿನಿಮಾ ಸ್ಟೋರಿಗೇ ಬಂದುಬಿಡ್ತೀನಿ. ಈ ಸಿನಿಮಾ ಸ್ಟೋರಿ ಏನಂದರೆ, ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ದೊರೆ ಎಂಬ ದೊಡ್ಡ ತಲೆ ಇರುತ್ತೆ. ಆ ಒಂದು ದೊಡ್ಡ ತಲೆ ಈ ಹಳ್ಳಿನ ಎರಡು ಗುಂಪುಗಳಾಗಿ ಮಾಡಿಕೊಂಡು ತನ್ನ ಬೇಳೆಕಾಳುಗಳನ್ನು ಬೇಯಿಸ್ಕೊಳ್ತಿರ್ತಾನೆ. ಈ ಮಧ್ಯೆ ಹೀರೋ ಕುಟುಂಬ ಯಾವ ರೀತಿ ಎಂಟ್ರಿ ಆಗುತ್ತೆ, ಹೀರೋ ಅವರನ್ನು ಹೇಗೆ ಸದೆಬಡಿದು ತನ್ನ ಜನರನ್ನು ಕಾಪಾಡ್ಕೊಳ್ತಾನೆ ಅನ್ನೋದೇ ಈ ಸಿನಿಮಾದ ಒನ್ ಲೈನ್ ಸ್ಟೋರಿ. ಈ ಒಂದು ಸ್ಟೋರಿನ ಯಾವ ರೀತಿ ತಗೊಂಡೋಗಿರ್ತಾರೆ ಅನ್ನೋದಾದರೆ, ಈ ಒಂದು ಹಳ್ಳಿಯಲ್ಲಿ ಎರಡು ಗುಂಪು ಗುಂಪುಗಳಾಗಿರ್ತವೆ. ಈ ಎರಡು ಗುಂಪುಗಳ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಆಗಾಗ ಘರ್ಷಣೆಗಳಾಗ್ತಾನೆ ಇರ್ತವೆ. ಈ ಎರಡು ಗುಂಪುಗಳನ್ನು ಒಂದಾಗಿ ಮಾಡಿ ಒಂದು ಒಳ್ಳೆ ಉನ್ನತ ಮಾರ್ಗದಲ್ಲಿ ತಗೊಂಡೋಗಬೇಕು ಅಂದ್ಕೊಳ್ಳುವಂಥ ವ್ಯಕ್ತಿನೇ ಈ ಪೆಪ್ಪೆಯವರ ತಂದೆ. ಇವರ ತಂದೆ ಈ ರೀತಿ ಮಾಡುತ್ತಿರುವುದು ಆ ಒಂದು ದೊರೆ ಪಾತ್ರಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ಇವ ತನ್ನ ರಾಜಕೀಯ ದಾರಿಗೆ ಅಡ್ಡ ಬರ್ತಾನೆ ಅಂದ್ಕೊಂಡು ಅವನನ್ನು ಮುಗಿಸುವಂತಹ ಕೆಲಸ ಮಾಡ್ತಾರೆ. ಹೀಗೆ ಅವನನ್ನು ಮುಗಿಸಿದ ನಂತರ ತನ್ನ ತಂದೆಯನ್ನು ಕೊಂದವರ ಮೇಲಿನ ದ್ವೇಷ ಹಾಗೂ ಈ ಹಳ್ಳಿಯಲ್ಲಿರುವ ಜನರನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಬೇಕು ಅನ್ನುವಂತಹ ಉದ್ದೇಶದೊಂದಿಗೆ ಈ ಕಥೆಯ ಚಿತ್ರಕಥೆ ಸಾಗುತ್ತಿರುತ್ತದೆ. ತನ್ನ ತಂದೆಯನ್ನು ಕೊಂದವರನ್ನು ತಾನು ಕೊಲ್ಲುವ ದ್ವೇಷದ ಜೊತೆಗೆ ಹಳ್ಳಿಯ ಜನರನ್ನು ಆ ಕಪಿ ಮುಷ್ಟಿ ದೊರೆಯಿಂದ ಬಿಡಿಸಿ ಉನ್ನತ ಮಾರ್ಗದತ್ತ ಕೊಂಡೊಯ್ಯಬೇಕು ಎನ್ನುವ ಸಂಕಲ್ಪದೊಂದಿಗೆ ಈ ಸಿನಿಮಾ ಕತೆ ಸಾಗುತ್ತಿರುತ್ತದೆ.
ಈ ರೀತಿ ದ್ವೇಷ ಜ್ವಾಲಾಂತಿಕವಾಗಿ ಈ ಸಿನಿಮಾ ಕತೆ ಸಾಗುತ್ತಿದ್ದರೆ ಪ್ರೀತಿ, ಪ್ರೇಮ, ಪ್ರಣಯ ಎಂಬುದಕ್ಕೂ ಕೂಡ ಯಾವುದೇ ಕೊರತೆ ಇರೋದಿಲ್ಲ. ಅದರ ಜೊತೆಗೆ ಈ ಹಳ್ಳಿಯಲ್ಲಿ ದೇವರು, ಪೂಜೆ, ಪುರಸ್ಕಾರ ಎಂಬಿತ್ಯಾದಿ ನಂಬಿಕೆಗಳು ಕೂಡ ಇರ್ತವೆ. ಈ ಸಿನಿಮಾದ ಟ್ರೈಲರ್ನ ನೋಡ್ತಿದ್ರೆ ಈ ಸಿನಿಮಾ ಈ ಕಾಲಘಟ್ಟದ ಸಿನಿಮಾ ಅಂತೂ ಅಲ್ಲ. ಇದು ಸರಿಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂದರ ಕಾಲಮಾನದ ಘಟ್ಟದ ಸಿನಿಮಾ ಕತೆ ಆಗಿರುತ್ತೆ ಅನ್ನೋದು ನನ್ನ ಕಲ್ಪನೆ. ಈ ಸಿನಿಮಾದ ಚಿತ್ರಕಥೆ ಹೇಗಿರುತ್ತೆ ಅಂದರೆ, ಒಂದು ತಮಿಳು ಸಿನಿಮಾ, ಎರಡು ಮಲಯಾಳಿ ಸಿನಿಮಾಗಳು ಎರಡೂ ಕೂಡ ಮಿಕ್ಸ್ ಮಾಡಿರುವ ಹಾಗೆ ಇರುತ್ತೆ. ಆದರೂ ಕೂಡ ಇದು ಪಕ್ಕ ಹಳ್ಳಿ ಸೊಗಡಿನ ಕನ್ನಡ ಸಿನಿಮಾ ಅನ್ನೋದರಲ್ಲಿ ಯಾವುದೇ ಸಂಶಯವೂ ಕೂಡ ಬೇಡ. ಈ ಸಿನಿಮಾದಲ್ಲಿ ನಾಯಕಿಯ ಪಾತ್ರನೂ ಕೂಡ ಅಷ್ಟೇ ರಗಡಾಗಿರುತ್ತೆ. ಇವಳದ್ದು ಕೂಡ ಒಂದು ರೀತಿಯ ಹೀರೋಯಿಸಮ್ ಪಾತ್ರನೇ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಈ ಸಿನಿಮಾ ನೀವು ಯಾಕೆ ನೋಡಬೇಕು ಅಂದರೆ, ನಿಮ್ಮ ಹಳ್ಳಿಯಲ್ಲಿ ನಿಮ್ಮದೇ ಸ್ಟೋರಿಯ ರೀತಿಯಲ್ಲಿ ಈ ಸಿನಿಮಾ ಕತೆ ಸಾಗ್ತಿರುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ತಪ್ಪದೆ ಈ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ನಾನು ಹೇಳಿರುವ ಕತೆ ನಿಮಗೇನಾದರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.